Hi, welcome back to my YouTube channel Journey with Swathi Shettigar. ಇವತ್ತಿನ ನಮ್ಮ ಮನೆಯ ಸ್ಪೆಷಲ್ ರೆಸಿಪಿ ನಿಮಗೆ ಗೊತ್ತಾಗಿದೆ. ನಾನು ಡ್ರೈ ಫ್ರೂಟ್ಸ್ನ ಇಟ್ಕೊಂಡು ನನ್ನ ಮಗನ ಫೇವ್ರೆಟ್ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋಣ ಅಂತ. ಮೊದಲಿಗೆ ಬಾದಾಮಿಯಲ್ಲಿ ವಿಟಮಿನ್ ಇ, ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಸ್ಕಿನ್ಗೆ ತುಂಬ ಆರೋಗ್ಯವನ್ನು ಕೊಡುತ್ತೆ, ಹಾಗೆ ಮಕ್ಕಳಿಗೆ ನೆನಪಿನ ಶಕ್ತಿಗೆ ಹೆಲ್ಪ್ ಮಾಡುತ್ತೆ ಅಂತ ಬಾದಾಮಿಯನ್ನು ನಾನು ತೊಗೊಂಡಿರುವಂಥದ್ದು. ಬಾದಾಮಿನ ಚೆನ್ನಾಗಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ಈ ಥರ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಬಾದಾಮಿ ನೆನೆಸಿ ಇಟ್ಟು ಬೆಳಿಗ್ಗೆ ತಿಂದ್ರೂ ನಿಮಗೆ ತುಂಬಾ ಒಳ್ಳೆಯದು. ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ವಿಟಮಿನ್ ಇ ಇರೋದ್ರಿಂದ ಅಂದರೆ ಬೋನ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ಅದಾದಮೇಲೆ ಗೋಡಂಬಿಯನ್ನು ತೊಗೊಂಡಿದ್ದೀನಿ. ಗೋಡಂಬಿ ಏನಂದರೆ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ಹಾಗೆಯೇ ಹಸಿವನ್ನು ನಿಯಂತ್ರಿಸುವಂತಹ ಶಕ್ತಿ ಇರುತ್ತಂತೆ ಗೋಡಂಬಿಯಲ್ಲಿ. ಗೋಡಂಬಿನ ಜಾಸ್ತಿ ತಿನ್ನಬಾರ್ದು, ಲಿಮಿಟೆಡ್ ಆಗಿ ತಿನ್ಬೋದು. ಮತ್ತು ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಅಥವಾ ಉಪ್ಪು ಸಾಲ್ಟೆಡ್ ಗೋಡಂಬಿನೂ ಸಿಗುತ್ತೆ, ಅದನ್ನು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡನ್ನು ತೊಗೊಂಡಿದ್ದೀನಿ. ಪಂಪ್ಕಿನ್ ಸೀಡ್ ಬಂದು ಮೂಳೆಗಳನ್ನ ಬಲವಾಗಿಸೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆಯೇ ಸನ್ಫ್ಲವರ್ ಸೀಡು ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ, ಹಾಗೆ ಮಾನಸಿಕ ಏಕಾಗ್ರತೆಯನ್ನು ಹೆಚ್ಚಿಸ್ತದೆ. ಸೊ ಇದನ್ನು ಕೂಡ ರೋಸ್ಟೆಡ್ ಆಗಿ ನೀವು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಡೈರೆಕ್ಟಾಗಿ ತಿನ್ನೋದು ಅದು ಬೇಡ, ಸೊ ರೋಸ್ಟೆಡ್ ಆಗಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಫ್ಲ್ಯಾಕ್ಸೀಡು ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಕೂದಲಿಗೂ ತುಂಬಾ ಒಳ್ಳೆಯದು. ಅದ್ರ ಜೊತೆ ಮಖಾನ ಅಂದರೆ ತಾವರೆ ಬೀಜ ಅಂತ ಏನು ಕರಿತೀವಲ್ಲ ನಾವು, ಅದು ಇದು ಕೂಡ ಮೆಮೊರಿ ಪವರ್ ಜಾಸ್ತಿ ಮಾಡುತ್ತೆ. ಹಾಗೆಯೇ ಏನು ಬೋನ್ ಹೆಲ್ತ್ಗೂ ತುಂಬಾ ಒಳ್ಳೆಯದು. ಮಕ್ಳಿಗೆ ಕೊಟ್ಟರಂತೂ ತುಂಬಾ ಚೆನ್ನಾಗಿರುತ್ತೆ. ಇದರಿಂದ ಯಾವುದೇ ರೀತಿ ಬ್ಯಾಡ್ ಇದಿಲ್ಲ, ತುಂಬಾ ಒಳ್ಳೆಯದು. ಇದನ್ನು ನೀವು ಡೈಲಿ ಕನ್ಸ್ಯೂಮ್ ಮಾಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಇದಿಷ್ಟನ್ನು ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಡ್ರೈ ರೋಸ್ಟ್ ಮಾಡಾದಮೇಲೆ ಅದೇ ಬಾಣಲೀಲಿ ಸ್ವಲ್ಪ ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪವನ್ನು ತಗೊಂಡು ಇದಕ್ಕೆ ಖರ್ಜೂರ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡ್ಬಿಟ್ಟು ಈ ಥರ ಹುರ್ಕೋಬೇಕು. ಅದು ಸಾಫ್ಟ್ ಆಗೋ ತನಕ ಹುರ್ಕೋಬೇಕು. ಖರ್ಜೂರದಲ್ಲಿ ಪೋಷಕಾಂಶ ಮತ್ತು ವಿಟಮಿನ್ಸ್ ಜಾಸ್ತಿ ಇರುತ್ತೆ. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೂ. ಅದಾದಮೇಲೆ ದ್ರಾಕ್ಷಿ ಕರಳನ್ನು ಸ್ವಚ್ಛಗೊಳಿಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತೆ. ಫಸ್ಟು ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿರೋ ಏನು ಐಟಮ್ಸ್ ಇತ್ತಲ್ಲ ಅವನ್ನೆಲ್ಲ ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಯಾಕಂದರೆ ಮಕ್ಕಳಿಗೆ ಬಾಯಿನಲ್ಲಿ ಸಿಕ್ಕಿದ್ರೆ ಅವ್ರು ಅಷ್ಟೊಂದು ಇಷ್ಟಪಟ್ಟು ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಫುಲ್ಲು ಸಣ್ಣದಾಗೇನೆ ನೀವು ರುಬ್ಕೋಬೇಕಾಗತ್ತೆ ಮಿಕ್ಸಿನಲ್ಲಿ. ಫೈನ್ ಪೌಡರ್ ಥರ ಮಾಡಿಕೊಂಡ್ರೂ ತೊಂದರೆ ಇಲ್ಲ. ಇಷ್ಟು ಪೌಡರ್ ಆದರೆ ಸಾಕು. ನೋಡ್ತಾ ಇರ್ಬೋದು ನೀವು ಇಲ್ಲಿ ವಿಡಿಯೋದಲ್ಲಿ. ಹಾಗೆ ಒಂದು ಬೌಲ್ ಅಥವಾ ಪಾತ್ರನ ತೊಗೊಂಡು ಆ ಪುಡಿ ಮಾಡಿರುವಂಥ ಐಟಮ್ಸ್ ಎಲ್ಲ ಏನಿದೆಯಲ್ಲ ಅದನ್ನು ಹಾಕ್ಕೊಂಡು ಖರ್ಜೂರವನ್ನು ಕೂಡ ಈ ಥರ ನೋಡಿ, ಇದನ್ನು ಕೂಡ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಆವಾಗ ಈ ಥರ ಆಗುತ್ತೆ. ದ್ರಾಕ್ಷಿ ಮತ್ತು ಖರ್ಜೂರ ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಅದನ್ನು, ಇಲ್ಲ ಅಂದರೆ ತುಪ್ಪದಲ್ಲಿ ನೀವು ಆ್ಯಕ್ಚುಲಿ ಫ್ರೈ ಮಾಡಿದ್ರೂ ಡೈರೆಕ್ಟಾಗಿ ಹೀಗೆ ಫ್ರೈ ಮಾಡಿದ್ರೂ ಈ ಥರ ಫುಲ್ಲು ಸಾಫ್ಟ್ ಆಗುತ್ತೆ. ದ್ರಾಕ್ಷಿ ಹಾಕೋದ್ರಿಂದ ಬೇಕಾದರೆ ಮಿಕ್ಸಿನಲ್ಲೂ ನೀವು ಗ್ರೈಂಡ್ ಮಾಡ್ಕೋಬೋದು. ಅದು ಸ್ವಲ್ಪ ಜಾಸ್ತಿ ಬಿಸಿ ಇತ್ತು, ಕೈ ಕೆಂಪಗಾಗಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಚಮಚದಲ್ಲಿ ಮತ್ತೆ ಕಲಸೋದಕ್ಕೆ ಶುರು ಮಾಡಿಕೊಂಡೆ ನಾನು. ತುಂಬಾ ಚೆನ್ನಾಗಿರುತ್ತೆ ಇದು, ದೊಡ್ಡವರಿಂದ ಹಿಡಿದು ಸಣ್ಣ ಮಕ್ಕಳು ತಿನ್ಬೋದು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೀಟಾಗಿ ಇದನ್ನು ಖರ್ಜೂರ ಮತ್ತು ಈ ಡ್ರೈ ರೋಸ್ಟ್ ಮಾಡಿಕೊಂಡು ಡ್ರೈ ಪೌಡರ್ ಮಾಡಿಟ್ಕೊಂಡ್ವಲ್ಲ ಅವೆಲ್ಲ ಮಿಕ್ಸ್ ಆಗೋ ತನಕ ನೀವು ನೀಟಾಗಿ ಏನು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಉಂಡೆ ಮಾಡಿಕೊಂಡು ಎತ್ತಿಟ್ಕೋಬೇಕಾಗುತ್ತೆ. ನಾನಿಲ್ಲಿ ಆಲ್ಮೋಸ್ಟು ಒಂದು 20 ಉಂಡೆ ಮಾಡಿದ್ದೀನಿ ಅಷ್ಟು ಇದರಲ್ಲಿ. ಅದಾದಮೇಲೆ ಒಂದು ಬಾಣಲೆಯಲ್ಲಿ ಸೇಮ್ ಬಾಣಲೆ ತೊಗೊಂಡು ಅದಕ್ಕೆ ಒಂದು 2ರಿಂದ 3 ಚಮಚದಷ್ಟು ನೀವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೋಬೇಕು. ಇದು ಆಪ್ಷನಲ್, ಅಂದರೆ ಸಣ್ಣ ಮಕ್ಕಳು ಚಾಕ್ಲೇಟ್ ಥರ ಕಂಡ್ರೆ ಅವ್ರು ಬೇಗ ತಿಂತಾರೆ ಅಂತ ಹೇಳ್ಬಿಟ್ಟು, ದೊಡ್ಡವರಿಗಾದರೆ ಹಾಗೇನೆ ತಿನ್ಕೋಬೋದು. ಸೊ ಸಣ್ಣ ಮಕ್ಳಿಗೆ ಏನಪ್ಪ ಅಂದರೆ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಇದ್ದರೆ ತುಂಬ ಇಷ್ಟ ಆಗುತ್ತಲ್ವ, ಚಾಕ್ಲೇಟ್ ಅಂತ ಅಂದ್ಕೊಂಡು ತಿಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಕೊಬ್ಬರಿ ಎಣ್ಣೆ ಹಾಗೆಯೇ ಕೋಕೋ ಪೌಡರ್ ಅಂದರೆ ಅನ್ಸ್ವೀಟೆಡ್ ಕೋಕೋ ಪೌಡರ್ ಏನಿದೆಯಲ್ಲ ಅದು ಜೊತೆಗೆ ಜಾಗ್ರಿ ಪೌಡರ್ ಅಂದರೆ ಬೆಲ್ಲದ ಪುಡಿ ಏನು ಸಿಗುತ್ತಲ್ಲ ಮಾರ್ಕೆಟ್ನಲ್ಲಿ, ಆ ಬೆಲ್ಲದ ಪುಡಿಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೋಡ್ತಾ ಇರೋದು, ಒಲೆನಲ್ಲೇ ಇಟ್ಟು ಅಂದರೆ ಬಿಸಿಯಾಗಿರುವಾಗಲೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು. ಈ ಥರ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀಟಾಗಿ ಇನ್ನು ಮಿಕ್ಸ್ ಆಗಬೇಕು. ನೀಟಾಗಿ ಎಷ್ಟು ಹೊತ್ತಾಗುತ್ತೋ ಅಷ್ಟು ಹೊತ್ತು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆಮೇಲೆ ಫ್ರೆಶ್ ಕ್ರೀಮ್ ಏನು ಸಿಗುತ್ತಲ್ಲ, ಅಮೂಲ್ ಅವರ ಫ್ರೆಶ್ ಕ್ರೀಮ್, ಅದನ್ನು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆವಾಗ ನಿಮಗೆ ದಪ್ಪನೆ ಟೆಕ್ಸ್ಚರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ, ನೋಡ್ತಾ ಇರ್ಬೋದು ಈ ಥರ ದಪ್ಪನೆ ಟೆಕ್ಸ್ಚರ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ನೀವು ಉರಿನ ಬೇಕಾದರೆ ಆಫ್ ಮಾಡ್ಕೊಳ್ಬೋದು. ಆಫ್ ಮಾಡ್ಕೊಂಡ್ಮೇಲೆ ಈ ಥರ ನೋಡಿ ದಪ್ಪನೆ ಟೆಕ್ಸ್ಚರ್ ಬರುತ್ತೆ. ಆವಾಗ ಆಫ್ ಮಾಡಿಕೊಂಡು ಮತ್ತೆ ಕೈ ಆಡಿಸ್ತಾ ಇರಬೇಕು, ಮಿಕ್ಸ್ ಆಗಬೇಕು. ಸೊ ಆಯಿಲ್ ಬೇರೆ, ಹಾಗೆ ಕೋಕೋ ಪೌಡರು ಫ್ರೆಶ್ ಕ್ರೀಮ್ದು ಇದು ಬೇರೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಆಯಿತಾ? ನೋಡ್ತಾ ಇರ್ಬೋದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆಯಿಲ್ ಬೇರೆ ಆಗುತ್ತೆ, ಹಾಗೆ ಕೋಕೋ ಪೌಡರ್ ಮತ್ತು ಫ್ರೆಶ್ ಕ್ರೀಮ್ದು ಏನು ತೊಗೊಂಡಿದ್ವಲ್ಲ ಅದು ಬೇರೆ ಆಗುತ್ತೆ. ಸೊ ಈ ಥರ ಕಾಣುತ್ತೆ, ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ನೀವು ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಸೊ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಹಾಲು ಪೌಡರ್ನ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಗಟ್ಟಿ ಆಗುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕಂಪ್ಲೀಟ್ ನೋಡ್ತಾ ಇರ್ಬೋದು ಇಲ್ಲಿ ದಪ್ಪನೇ ಒಂದು ಟೆಕ್ಸ್ಚರ್ ಬರೋದಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಸೊ ಆಯಿಲು ಮತ್ತು ಮಿಲ್ಕ್ ಪೌಡರು, ಹಾಗೆಯೇ ಕೋಕೋ ಪೌಡರು ಮತ್ತು ಫ್ರೆಶ್ ಕ್ರೀಮು, ಹಾಗೆ ಜಾಗ್ರಿ ಪೌಡರ್, ಇದಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೆ ಆಯಿಲ್ ಮೇಲೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದಾದಮೇಲೆ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಟ್ಟು ಮಿಕ್ಸಿನಲ್ಲಿ ಹಾಕಿ ಗ್ರೈಂಡ್ ಮಾಡಿದ್ರೆ ಈ ಥರ ನಿಮಗೆ ಟೆಕ್ಸ್ಚರ್ ಬರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಥರ ಟೆಕ್ಸ್ಚರ್ ಬಂದಮೇಲೆ ನಾವು ಉಂಡೆ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು ನೀವು ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಫ್ರೀಸ್ ಮಾಡೋದಕ್ಕಿಟ್ಟರೆ ಅದಾದಮೇಲೆ ಆ ಏನು ನಾವು ಸಿರಪ್ ರೆಡಿ ಮಾಡ್ಕೊಂಡ್ವಲ್ಲ ಅದರಲ್ಲಿ ಈ ಥರ ಅದ್ಬಿಟ್ಟು ನೀಟಾಗಿ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಡಬೇಕು. ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಡೋಷ್ಟು ನನ್ನ ಮಗನಿಗೆ ಪೇಷನ್ಸ್ ಇರಲಿಲ್ಲ. ಸೊ ಕೂಲ್ ಆಗೋ ತನಕ ವೆಯ್ಟ್ ಮಾಡಲಿಲ್ಲ ಅವನು, ಆಲ್ರೆಡಿ ಮುಟ್ಬಿಟ್ಟೆಲ್ಲ ಆ ಥರ ಮಾಡಿದ್ದ. ಅದಾದಮೇಲೆ ಒಂದು ಪಾರ್ಸೆಲ್ ಬಂದಿತ್ತು. ಸೊ ನೀವು ವೆಯ್ಟ್ ಮಾಡೋಷ್ಟು ಪುರ್ಸೋತಿಲ್ಲ. ಸೊ ಬಂದ ತಕ್ಷಣ ಎಲ್ಲ ನೋಡಬೇಕು. ಸೊ firstcryಯಲ್ಲಿ ಆರ್ಡರ್ ಮಾಡಿದ್ದೆ ಈ ಥರ ಲ್ಯಾಪ್ಟಾಪ್. ಅವನು ಅವರ ಪಪ್ಪ ವರ್ಕ್ ಮಾಡ್ತಿರುವಾಗ ಯಾವಾಗಲೂ ನನಗೆ ಲ್ಯಾಪ್ಟಾಪ್ ಬೇಕು ಲ್ಯಾಪ್ಟಾಪ್ ಬೇಕು ಅಂತ ಕೇಳ್ತಿದ್ದ ಅವ್ರ ಹತ್ರ. ಸೊ ಅದಕ್ಕೆ ಚೆನ್ನಾಗಿದೆಯಲ್ಲ ಅಂತ ಆರ್ಡರ್ ಮಾಡಿದೆ. ಬಟ್ ಅವನಿಗೆ ಅದನ್ನು ಯೂಸ್ ಮಾಡೋಕ್ಕೆ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಲೆಟರ್ಸ್ನ ಒತ್ತಿದ್ರೆ ಏನು ಬರುತ್ತೆ, ಸಾಂಗ್ ಬರುತ್ತಾ, ಆ ಥರ ಎಲ್ಲ ಅವ್ನಿಗೆ ಯೂಸ್ ಮಾಡೋಕ್ಕೆ ಗೊತ್ತಾಗಿಲ್ಲ. ಅದಕ್ಕೆ ರಿಟರ್ನ್ ಮಾಡಿಬಿಟ್ಟೆ. ಅದಾದಮೇಲೆ filpcartಲ್ಲಿ ಒಂದು ಐಟಮ್ ಆರ್ಡರ್ ಮಾಡಿದರೆ ಇದು ತುಂಬಾ ಯೂಸ್ಫುಲ್ ಆಗುವಂಥದ್ದು. ಯೂಶ್ವಲಿ ನಾರ್ಮಲ್ ಟ್ಯಾಪ್ ಇರೋರ ಮನೆಗಂತೂ ನೀವು ಖಂಡಿತ ಇದನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಜಾಸ್ತಿ ಏನಿಲ್ಲ, ಆಲ್ಮೋಸ್ಟ್ 174, 175 ರುಪೀಸ್ ಆ ರೇಂಜಲ್ಲೇ ಇದು. ಪ್ರೈಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಅದು ಆರ್ಡರ್ಸಲ್ಲಿ ಚೆಕ್ ಮಾಡಿ ನಿಮಗೆ ಎಕ್ಸಾಕ್ಟ್ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು ನೀವಿಲ್ಲಿ ಈ ಥರ ಬರುತ್ತೆ.
ಅಜ್ಜ
ಇದರಲ್ಲಿ ಒಂದು ಪಾತ್ರೆ ತೊಳೆಯೋ ಥರ ಆಪ್ಷನ್ ಇದೆ, ಅದಾದಮೇಲೆ ಶವರ್ ಟೈಪ್ ಆಪ್ಷನ್ ಬರುತ್ತೆ.
ಅಜ್ಜ ಎಂತಕ್ಕೆ ಬೇಕಜ್ಜ?
ತುಂಬಾ ಚೆನ್ನಾಗಿದೆ. ಅದ್ರ ಜೊತೆಗೆ ಒಂದು ಸರ್ಕಸ್ ಮಾಡ್ತಿದ್ದ. ಸೊ ಸರ್ಕಸ್ ಮಾಡ್ತಿರೋದನ್ನು ವೀಡಿಯೋ ಮಾಡ್ತಿದ್ದೀನಿ.
ಈ ಅಲ್ಲ, ಏನಕ್ಕೆ ಅಜ್ಜ ಏನಕ್ಕೆ ಬೇಕು?
ಅದಾದಮೇಲೆ ಅವನೇನೋ ಹೇಳಿದ್ದಾನೆ, ಸೊ ಅದು ನೋಡ್ತಾ ಇರ್ಬೋದು ನೀವಿಲ್ಲಿ.
ಯಾರಜ್ಜ ಅದು? ಹೌದಾ? ಅಜ್ಜ ಅಂದ್ರೆ ಇಷ್ಟನಾ ನಿಂಗೆ? ಎಷ್ಟಿಷ್ಟ? ಟೇಸ್ಟಿ ಇಷ್ಟನಾ ಅಜ್ಜ?